ಹಾಯ್ ಫ್ರೆಂಡ್ಸ್, Anitha ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ಕರಿಬೇವಿನ ಸೊಪ್ಪಿನ ಚಿಕನ್ ಗ್ರೇವಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸು: ಕರಿಬೇವಿನ ಸೊಪ್ಪು, ಸಾಂಬಾರು ಸೊಪ್ಪು, ಪುದೀನ ಸೊಪ್ಪು, ಬೆಳ್ಳುಳ್ಳಿ, ಹೆಚ್ಚಿಟ್ಕೊಂಡಿರೋ ಶುಂಠಿ, 2 ದಪ್ಪ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, 2 ಸ್ಪೂನ್ ಗರಂ ಮಸಾಲ, 1 ಸ್ಪೂನ್ ಅರಿಶಿನದ ಪುಡಿ, ಅರ್ಧ ಬೌಲ್ ಮೊಸರು. ಇಷ್ಟನ್ನು ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಮೊಸರು ಎತ್ತಿಟ್ಟಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಪುದೀನ ಸೊಪ್ಪು, ಕರಿಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಬೇಕು, ಸಾಂಬಾರು ಸೊಪ್ಪು, ಗರಂ ಮಸಾಲ, ಅರಿಶಿನದ ಪುಡಿ, ಚಿಕ್ಕ ಲೋಟದಲ್ಲಿ ಒಂದು ಲೋಟ ನೀರು, ಇಷ್ಟನ್ನು ಹಾಕಿ ರುಬ್ಕೊಳ್ಳೋಣ. ನುಣ್ಣಗೆ ರುಬ್ಕೊಂಡಾಯಿತು. ಸ್ವಲ್ಪ ತೆಳ್ಳಗಿದ್ರೂ ಪರವಾಗಿಲ್ಲ. ಇವಾಗ 2 kg Giriraja ಕೋಳಿ ಮಾಂಸ ತಗೊಂಡು ಇಟ್ಕೊಂಡಿದ್ದೀನಿ. ಕುಕ್ಕರ್ನ ಇಡ್ತಾಯಿದ್ದೀನಿ. ಸ್ಟವ್ ಹಚ್ಕೊಳ್ಳಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಗಿರಿರಾಜನ ಕೋಳಿಲಿ ಗಿಡ್ಡಿನ ಅಂಶ ಜಾಸ್ತಿ ಇರೋದ್ರಿಂದ ಎಣ್ಣೆ ಸ್ವಲ್ಪ ಕಮ್ಮಿ ಹಾಕಬೇಕು. ಅದಾದಮೇಲೆ ರುಬ್ಬಿಟ್ಟಿರೋ ಮಸಾಲೆನ ಇದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಫ್ರೈ ಮಾಡ್ತಾಯಿರಿ. ಫುಲ್ ಡ್ರೈ ಆಗೋವರೆಗೂ ಫ್ರೈ ಮಾಡಬೇಕು.
ಸ್ವಲ್ಪ ಘಮ ಘಮ ಡ್ರೈ ಆಗೋ ಥರ
ಮಾಡ್ತಾಯಿರಿ, ಕೆದಕ್ತಾಯಿರಿ.
ಇವಾಗ ಇದು ಡ್ರೈ ಆಗದೆ.
ಇವಾಗ ಡ್ರೈ ಆಗಿದೆ.
1 ಸ್ಪೂನ್ ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ.
1 ಸ್ಪೂನ್ ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ.
ಇದಾದಮೇಲೆ
ನಿಮ್ಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕೋಬೋದು.
ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು 10 ರೂಪಾಯಿದು ಚಿಕನ್
ಫುಲ್ ಡ್ರೈ ಆದಮೇಲೆ ಚಿಕನ್ ಹಾಕಬೇಕು. ಅದಕ್ಕೆ 10 ರೂಪಾಯಿದೊಂದು ಚಿಕನ್ ಮಸಾಲ ಹಾಕ್ಕೊಂಡಿದ್ದೀನಿ.
ಮಿಕ್ಸ್ ಮಾಡ್ಕೊಳ್ಳಿ ಹಿಂಗೆ. ಇದೆಲ್ಲ ಮಿಕ್ಸ್ ಆದಮೇಲೆ
ಚಿಕನ್ ಹಾಕ್ಕೊಳ್ಳಿ.
ನಾನಿಲ್ಲಿ 2 kg chicken ತಗೊಂಡಿದ್ದೀನಿ.
ಚಿಕನ್ ಹಾಕ್ಬಿಟ್ಟು ಅದನ್ನು ತಿರುಗಿಸ್ತಾ ಇರಿ. ಪೂರ್ತಿ ಮಿಕ್ಸ್ ಆಗೋ ಥರ ಅದನ್ನು ಕೆದಕ್ತಾ ಇರಬೇಕು.
ಎಲ್ಲ 1/4 kg, ಅರ್ಧ kg ತೋರಿಸ್ತಾರೆ.
ಇವಾಗ ಒಗ್ಗರಣೆಗೆ ಸ್ವಲ್ಪ ಉಪ್ಪು ಹಾಕಿ
ರುಚಿಗೆ ತಕ್ಕಷ್ಟು ಸ್ವಲ್ಪ ಒಗ್ಗರಣೆಗೆ ಹರಳು ಉಪ್ಪು ಹಾಕೋತಾ ಇದ್ದೀನಿ.
ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಕ್ಲೀನಾಗಿ
ಮಿಕ್ಸ್ ಮಾಡಿ ಈ ಥರ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇರಿ.
ಇವಾಗ ಇದಕ್ಕೆ ಬೇಯೋದಕ್ಕೆ ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ.
ಇವಾಗ ಮಿಕ್ಸ್ ಆಗಿದೆ. ಸ್ವಲ್ಪ ಚಿಕ್ಕ ಲೋಟದಲ್ಲಿ ಒಂದು ಲೋಟ ನೀರು ಹಾಕಿ
ಮಿಕ್ಸ್ ಮಾಡಬೇಕು.
ಇವಾಗ ಪೂರ್ತಿ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು
ಇವಾಗ ಇದು ಕ್ಲೀನಾಗಿ ಮಿಕ್ಸ್ ಆಗದೆ.
ಮಿಕ್ಸ್ ಮಾಡಿ
ಇದಕ್ಕೆ ಇವಾಗ ಮುಚ್ಚಳ ಹಾಕಿ, ರಬ್ಬರ್ ಹಾಕಿ 4 ವಿಸಿಲ್ ಕೂಗಕ್ಕೆ ಬಿಡಿ.
ರಬ್ಬರ್ ಹಾಕಿ ವಿಷಲ್ ಹಾಕಿ ಈಗ ಮುಚ್ಚಳ ಹಾಕಿ 4 ವಿಷಿಲ್ ಕೂಗಿಸ್ಬೇಕು. 4 ವಿಷಿಲ್ ಕೂಗಾದ್ಮೇಲೆ ಅದನ್ನು ಇಳಿಸ್ಕೋಬೇಕು.
ಇವಾಗ 4 ವಿಸಿಲ್ ಕೂಗಿಸ್ಕೊಂಡಿದ್ದಾಯಿತು, ಆರಿದೆ.
ಇವಾಗ 4 ವಿಷಿಲ್ ಕೂಗಿಸ್ಕೊಂಡಾಯಿತು. ಮುಚ್ಚಳ ತೆಗ್ದಿದ್ದೀನಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇವಾಗ ಮೊಸರು ಹಾಕ್ತಾಯಿದ್ದೀನಿ, ಒಂದು ಬೌಲ್ ಮೊಸರು.
ಮೊಸರು ಆ್ಯಡ್ ಮಾಡ್ಕೊಳ್ಳಿ. ಮೊಸರು ಆ್ಯಡ್ ಮಾಡಿ ತಿರುಗಿಸ್ತಾ ಇರಿ.
ಅದಾದಮೇಲೆ ನಾವು ಫಸ್ಟೇ ಒಗ್ಗರಣೆಗೆ ಉಪ್ಪು ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ನೋಡಿ ಸ್ವಲ್ಪ ರುಚಿ ಹಾಕೊಳ್ಳಿ.
ಮಿಕ್ಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಉರಿ ಇರಲಿ. ಮಿಕ್ಸ್ ಮಾಡ್ತಾಯಿರಿ.
ಅಷ್ಟೇ ಸ್ವಲ್ಪ ಹಾಕಿದೆ, ಅದರಿಂದ
ಮಿಕ್ಸ್ ಮಾಡ್ತಾ ಇರಬೇಕು.
ನಿಮ್ಗೆ ಎಷ್ಟು ಬೇಕೋ
ಮತ್ತು ಸ್ವಲ್ಪ ರುಚಿ ಹಾಕಬೇಕು. ಒಗ್ಗರಣೆಗೆ ಸ್ವಲ್ಪ ಹರಳು ಉಪ್ಪು ಹಾಕಿರೋದ್ರಿಂದ ಇವಾಗ ಸ್ವಲ್ಪ ಹಾಕೋತಾ ಇದ್ದೀನಿ.
ಮೇಲ್ಗಡೆ
ಇವಾಗ ಇದು ಬೆಂದಿದೆ.
ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಳ್ಳಿ.
5 ನಿಮಿಷ ಬೇಯಿಸಿಟ್ಟಿದ್ದೀನಿ. ಮತ್ತೆ ಸಾಂಬಾರು ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡಿ
ಸ್ವಲ್ಪ ಬೆಂದಮೇಲೆ, ಒಂದೆರಡು ಕುದಿಯಷ್ಟು ಬೆಂದಮೇಲೆ
ಕ್ಲೀನಾಗಿ ಮಿಕ್ಸ್ ಮಾಡ್ತಾ ಇರಬೇಕು.
5
ಒಳ್ಳೆ ಘಮ ಘಮ ಅಂತ ಫ್ಲೇವರ್ ಬರ್ತಾಯಿದೆ. ಗ್ರೇವಿ ಸಖತ್ತಾಗಿ ರೆಡಿ ಆಯಿತು.
5 ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ.
ಇದನ್ನು ಇವಾಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೋಬೇಕು.
ಇದ್ರ ಜೊತೆಗೆ ನೀವು ಗೀ ರೈಸ್ ಮಾಡ್ಕೊಳ್ಳಿ. ಗೀ ರೈಸ್ ಕಾಂಬಿನೇಷನ್ ಸೂಪರಾಗಿರುತ್ತೆ.
ಬೌಲ್ಗೆ ಸರ್ವ್ ಮಾಡ್ಕೊಳ್ಳಿ.
ಇವಾಗ ನಾನು ಇದು ಒಂದು ಬೌಲ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ.
ಇದಕ್ಕೆ ಸೂಪರ್ ಕಾಂಬಿನೇಷನ್ ಅಂದರೆ ಗೀ ರೈಸು,
ಇದ್ರ ಜೊತೆ ವೈಟ್ ರೈಸ್,
ದೋಸೆ, ರೊಟ್ಟಿ, ಚಪಾತಿ ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು ನೀವು.
ನಿಂಬೆಹಣ್ಣು.
ನಾನಿಲ್ಲಿ ವೈಟ್ ರೈಸ್ ಜೊತೆ ಸರ್ವ್ ಮಾಡಿದ್ದೀನಿ.
ಈ ವಿಡಿಯೋ ಇಷ್ಟ ಆಗಿದರೆ
ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡಿ, ಲೈಕ್ ಮಾಡಿ.
Thank you.